ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ರ ಬಿಕೆ ನ್ಯೂಸ್ ಕನ್ನಡ ನಾನು ರೋಹಿಣಿ ಅಲ್ಲ ಅದನ್ನೇ ಹೇಳ್ತಾ ಇರೋದು ಅವ್ರು ಹೋದಾಗ ಖರೀದಿ ಆಗಿತ್ತ ಡೇ ಟೈಮ್ ಆಸ್ತಿ ಅವ್ರು ಹೋಗಿ ಪ್ರಶ್ನೆ ಮಾಡಿದಾಗ ಅದಕ್ಕಿಂತ ಮುಂಚೆನೇ ಖರೀದಿ ಆಗಿತ್ತ ಹಾ ಇಲ್ಲ ದನ್ ಯು ಹ್ಯಾವ್ ಟು ಗಿವ್ ಮೀ ದ ಸ್ಪೆಸಿಫಿಕ್ ಅವ್ರು ಹೋಗಿದ್ದೆ ಖರೀದಿ ಆಗಿದ್ದೇವಾಗ

सरिगाह दिशान कांत्री है फिर से यस मूला मालिक इससे उनको बैंक से दो अंक लेके आया था रूट पर सर दे आपने एक और दिन क्या ना आपने पढ़ना पहले याद रखना इसलिए मालिक ने स्लीव आउट किया था नाइंग द्वार मूला शुरू हो गए दिशान का यह फिर से सर नहीं क्या व्हाट इस द क्वेश्चन सर क्वेश्चन आप ಅದನ್ನೇ ಹೇಳಿದ್ವಿ ನಾವು ಏಜೆಂಟ್ರು ಮತ್ತೆ ಬಾಂಡ್ ರಿಜಿಸ್ಟರ್ ಗಳಿಗೆ ಗೆಟ್ಟಿಂಗ್ ದಿಸ್ ಇನ್ಫಾರ್ಮೇಶನ್ ತಾವೇನ್ ಹೇಳ್ತಾ ಇದೀರಲ್ಲ ಆಪ್ ಮುಖಾಂತರ ಆಗಿರ್ಬೋದು ಅಥವಾ ಮಾಹಿತಿದಾರರ ಮುಖಾಂತರ ಆಗಿರ್ಬೋದು ಏಜೆಂಟ್ ಆಗಿರ್ಬೋದು ಈ ರೀತಿಯಾದಂತಹ ವಿಕ್ಟಿಮ್ಸ್ ಗಳನ್ನ ಐಡೆಂಟಿಫೈ ಮಾಡೋದು ಈಸಿ ಆಗಿತ್ತು ಬಿಕಾಸ್ ಆಫ್ ದೇರ್ ನಕ್ಸಸ್ ಅಂಡ್ ಎಕ್ಸ್ಪೋಸರ್ ಟು ದ ಏನು ಡಾಕ್ಯುಮೆಂಟ್ಸ್ ಆಗಿರ್ಬೋದು ತಾವ್ ಹೇಳ್ತಾ ಇರುವಂತಹ ಆ್ಯಪ್ ಆಗಿರ್ಬೋದು ಕಂದಾಯ ಇಲಾಖೆ ನಕಲಿ ಆಧಾರ್ ಕಾರ್ಡ್ ಏನೈತ್ ಚೇಂಜ್ ಮಾಡ್ಕೊಂಡು ಕುಡಕಿದ್ರು ಮುಂಚೆ ಅದ್ ಮಾಡ್ಕೊಂಡ್ ಎಲ್ಲ ಹೊರಗಡೆ ಈಗ ಇದರಲ್ಲಿ ಆಧಾರ್ ಕಾರ್ಡ್ ಇದೆಯಾ ಇಲ್ಲ ನಿಮ್ದೇ ಆಧಾರ್ ಕಾರ್ಡ್

ಕೇಳ್ತಾರೆ ಸರ್ ಸಿಂಧಿ ಉದ್ಯಮ ಘನವಂತೆ ಲೇಡರ್ ಇದೆ ಸಿಂಧಿ ಉದ್ಯಮ ತಾಲೂಕ ಸರ್ ಇದೆ ಕ್ಯಾ ಪ್ರಕರಣಗಳಿದಾವೆ ಅಲ್ಲ ಸಮಕೇ ಅಲ್ಲಿದೆ ಇರೋ ಪ್ರಕರಣಗಳು ಅಲ್ಲ 27 ಪ್ರಕರಣಗಳನ್ನ ಅಡ್ಜಸ್ಟ್ ಇದೀಯಾ ಭಾಗ್ಯವಾಡಿ ಕೋಲಾರ ಅಲ್ಲ 20 ಪ್ರಕರಣ ಅಲ್ಲ ಔಯಾತ್ ಮಾಡ್ಲಿ ಆಲಿ ಪ್ರಕರಣಗಳ ದಾಖಲಾಗಿ ಇದಾವೆ ಪ್ರಶ್ನೆ ಈಗ ನೆಕ್ಸ್ಟ್ ಬರುತ್ತೆ ಈಗ ಅದು ಈಗ ಪ್ರಕರಣಗಳ ಚಾರ್ಜ್ ಶೀಟ್ ಆಯ್ತು ನಾವು ಆಲ್ರೆಡಿ ಅವರನ್ನ ಪ್ರಿವೆಂಟಿವ್ ಸೆಕ್ಷನ್ಸ್ ಪಿ ಆರ್ ಸೆಕ್ಯೂರಿಟಿ ಕೇಸಸ್ ಅಂತ ಏನಿದೆ ಸೆಕ್ಯೂರಿಟಿ ಕೇಸಸ್ಗಳಲ್ಲಿ ಅವ್ರದ್ದು ಬಾಂಡ್ ಓವರ್ ಮಾಡುವಂತ ಪ್ರಕ್ರಿಯೆ ಜಾರಿಯಲ್ಲಿದೆ ಸೊ ನಾವು ಇಲ್ಲಿ ಲುಕ್ ದ ಅದರ್ ಆಪ್ಷನ್ಸ್ ಲೀಗಲಿ ಫಸ್ಟ್ ಆರ್ ಬರುತ್ತೆ ನೆಕ್ಸ್ಟ್ ಬರುತ್ತೆ ಏನೋ ಕುಂಡಾ ಆಕ್ಟ್ ಬರುತ್ತೆ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗುತ್ತೆ ಮಲ್ಟಿಪಲ್ ಸೆಲಿಂಗ್ ಆಗಿದೆ ಖರೀದಿ ಮಾಡ್ಬೇಕು ಅಲ್ಟಿಮೇಟ್ ಮಾಡಬೇಕು

ಇಪ್ಪತ್ತೈದು ಪ್ರಕರಣಗಳಲ್ಲಿ ಒಟ್ಟು ಮೋಸ ಹೋಗಿದು ಇಷ್ಟು ಎಕರೆ ಲ್ಯಾಂಡು ಮತ್ತೆ ಇಷ್ಟು ಫುಂಟ ಮತ್ತೆ ಇಷ್ಟು ಒಂಬತ್ತನೇ ಪ್ಲಾಟ್ಗಳು ಸೊ ಈ ಪ್ರಕರಣಗಳು ದಾಖಲಾಗಿರೋದ್ರಿಂದ ಆಸ್ ಅದ ಓನರ್ಶಿಪ್ ಈಸ್ ವಿತ್ ಒರಿಜಿನಲ್ ಓನರ್ಸ್ ಹೌದಾ ಇವ್ರೇನಾದ್ರು ಕಂಟೆಸ್ಟ್ ಮಾಡಿ ಈಗ ಏನೋ ಆರೋಪಿಗಳು ಏನಿದ್ದಾರೆ ಇಫ್ ದ ಕಂಟೆಸ್ಟ್ ಅಂಡ್ ಇಫ್ ದೇ ಆರ್ ಎಬರ್ ಟು ಪ್ರೂವ್ ಇನ್ ದ ಕೋರ್ಟ್ ಇದು ನಮಗೆ ಅಂತ ಹೇಳಿ ಕೋರ್ಟ್ ವಿಲ್ ಡಿಸೈಡ್ ದ ಓನರ್ಶಿಪ್ ಬಟ್ ಯಸ್ ಆನ್ ಟುಡೇ ದ ಓನರ್ಶಿಪ್ ದ ಒರಿಜಿನಲ್ ಪ್ಲಾನ್ ಅಲ್ಲ ಅಲ್ಲ ಇದಕ್ಕೆ ಇಷ್ಟೇ ಟೋಟಲ್ ಓವರ್ ಆಲ್ ಇಪ್ಪತ್ತೇಳು ಬೇರೆ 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 ಜಾಗ ಬೇರೆ ಬೇರೆ ಪ್ಲೇಸ್ ಇದು ಇದು ಒಟ್ಟು ಒಟ್ಟು ಇದು ಇಪ್ಪತ್ತೇಳು ಪ್ರಕರಣಗಳಿಗೆ ಸೇರಿದಂತ ಒಟ್ಟು ಲ್ಯಾಂಡ್ ಸಿಂಗಲ್ಯಾಂಡ್ ಸಿಂಗಲ್ ಸಿಂಗಲ್ ಲ್ಯಾಂಡ್ ಇಪ್ಪತ್ತೇಳು ಅಂತ ಒಟ್ಟು ಇಲ್ಲ ನಮ್ಮ ತನಿಖೆಯಲ್ಲಿ ಯಾವುದು ಕಂಡು ಬಂದಿಲ್ಲ

ಒಂದ್ ಬರೀ ಬೋರ್ಡ್ ಹಾಕ್ಬಿಟ್ರೆ ಈ ಜಾಗ ಮಾರಾಟ ಅಂತ ಹೇಳ್ಬಿಟ್ಟು ಅಷ್ಟೇ ಇನ್ಫ್ಲೂಯೆನ್ಸ್ ಅದಕ್ಕೆ ದ ಪರ್ಪಸ್ ಆಫ್ ದಿಸ್ ಎಂಟೈರ್ ಪ್ರೆಸ್ ಮೀಟ್ ಏನು ಅಂತಂದ್ರೆ ಈ ರೀತಿ ಮೋಸ ಜನ ಹೋಗಬಾರ್ದು ಈ ರೀತಿ ಆದಂತ ಮೋಸ ಮಾಡುವಂತ ಜನ ಹೊರಗಡೆ ಇದ್ದಾರೆ ಮತ್ತೆ ನಿಮ್ದು ಆದಂತ ಪ್ರಾಪರ್ಟಿಗಳಿದ್ರೆ ಅದನ್ನ ವೆಲ್ ಸೆಕ್ಯೂರ್ಡ್ ಮಾಡ್ಕೊಳ್ಳಿ ಪ್ರತಿ ವರ್ಷನೂ ಕೂಡ ಇ ಸಿ ಸರ್ಟಿಫಿಕೇಟ್ ಅನ್ನ ತಗೊಳ್ಳಿ ಪ್ರತಿ ವರ್ಷ ನಿಮ್ಮ ಆರ್ ಟಿ ಸಿ ಚೆಕ್ ಮಾಡಿ ನಿಮ್ಮ ಲ್ಯಾಂಡ್ ಸಿಟಿಗೆ ಪರ್ಟಿಕ್ಯುಲರ್ಲಿ ಹತ್ರ ಇತ್ತು ಅಂತಂದ್ರೆ ಅದನ್ನ ಸೆಕ್ಯೂರ್ಡ್ ಫೆನ್ಸಿಂಗ್ ಮಾಡ್ಕೊಳ್ಳಿ ನಿಮ್ಮದೇ ಆದಂತಹ ಒಂದು ಆ ಪಂಚಾಯತ್ ಇತ್ತು ಅಂದ್ರೆ ಟ್ಯಾಕ್ಸ್ ತುಂಬಬೇಕಾಗುತ್ತೆ ಕಾರ್ಪೊರೇಷನ್ ಲಿಮಿಟ್ಸ್ ಇದ್ರು ಟ್ಯಾಕ್ಸ್ ತುಂಬಬೇಕಾಗುತ್ತೆ ಆ ರೀತಿ ನಿಮ್ಮ ಸರ್ಕಾರಿ ದಾಖಲಾತಿಗಳನ್ನ ನೀವು ಸ್ಟ್ರಾಂಗ್ ಆಗಿ ಮಾಡ್ತಾ ಹೋಗಬಹುದು ಸೊ ಅಂತಂದ್ರೆ ಮೋಸ್ಟ್ ಆಫ್ ದ ಟೈಮ್ಸ್ ಅದು ನೆಗ್ಲೆಕ್ಟ್ ಆಗಿ ಹಾಗೆ ಬಿಟ್ಟಾಗ ಈ ರೀತಿಯಾದಂತಹ ಅವಕಾಶವಾದಿಗಳು ಬಂದು ಅವುಗಳನ್ನ ಮೋಸ ಮಾಡುವಂತ ಸಾಧ್ಯತೆ ಇದೆ ಥ್ಯಾಂಕ್ ಯು ಒನ್ ರಿಕ್ವೆಸ್ಟ್ ವಿ ಅ ವಿಡಿಯೋ ಕಾನ್ಫರೆನ್ಸ್ ಅಟ್ ಲೆವೆನ್ ತರ್ಟಿ ಅದಕ್ಕೆ ನಾವು ಹೋಗಬೇಕು ಲಾಸ್ಟ್ ಒನ್ ಕ್ವಶನ್ ಇಲ್ಲ ಯಾವುದೋ ಆ ಪ್ರಕರಣ ಇದ್ರಲ್ಲಿ ಇಪ್ಪತ್ತೇಳು ವಿಬೌಟ್ ಓನ್ಲಿ ದಿಸ್ ಟ್ವೆಂಟಿ ಸೆವೆನ್ ಕೇಸಸ್ ಅದಕ್ಕೆ ಗುಂಟಾ ಪ್ಲಾಟ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ಆ ರೀತಿ ಇತ್ತು ಅಂದ್ರೆ ಸಿ ನಮ್ಗೆ ಯಾವಾಗ ಗೊತ್ತಾಗುತ್ತೆ ಜನ ಅಥವಾ ವಿಕ್ಟಿಮ್ಸ್ ಅಪ್ರೋಚ್ ಆದಾಗ ಗೊತ್ತಾಗುತ್ತೆ ಅದು ಅದು ಸಿವಿಲ್ ಮ್ಯಾಟರ್ಸ್ ಗಳಲ್ಲಿ ಡಾಕ್ಯುಮೆಂಟ್ಸ್ ಗಳು ಈಗ ಒರಿಜಿನಲ್ ಓನರ್ ಇಲ್ಲಿ ಬದುಕಿದಾನೆ ಯಾರು ಇಂಪರ್ಸನೇಟ್ ಮಾಡಿ ಬಂದಿದ್ದಾನೆ ಫೋಟೋ ಯಾರದೋ ಇದೆ ದಾಖಲಾತಿಗಳು ಕಣ್ ಮುಂದೆ ಇದೆ ಇದು ಫೋರ್ಜ್ ಡಾಕ್ಯುಮೆಂಟ್ ಅಂತ ಹೇಳಿ ಒರಿಜಿನಲ್ ಓನರ್ ಒಂದ್ ಕಡೆ ಇದಾನೆ ಫೇಕ್ ಓನರ್ ಒಂದ್ ಕಡೆ ಇದ್ದಾನೆ ತಗೊಂಡೋಣ ಇನ್ನೊಂದು ಕಡೆ ಇದೆ ಅಣ್ಣ दैट इज अ क्लियर कट ವಿಜಿಬಲ್ ಆಫ್ ಫೋರ್เจರಿ ಅಂಡ್ ಟಿಥಿಂಗ್ ಸೋ ಡಿಪೆಂಡಿಂಗ್ ಅಪನ್ ಕೇಸ್ ಟು ಕೇಸ್ ಡಿಟಲ್ ಮ್ಯಾಟರ್ಸ್ ಆಗೇ ಗೋಡೆ ಸ್ಟಡಿ ಇಟ್ ಬದರ್ ಇಟ್ ಕಮ್ಸ್ ಅಂಡರ್ ದ ಕ್ರಿಮಿನಲ್ ಆಫೆನ್ಸ್ ಆರ್ ಕಂಟೆನ್ಸರ್ ಟು ಡಿಸೈಡ್ ಸರ್ ಈ ಕೇಸ್ ವಾಲ್ಸ್ ಈ ಕೇಟ್ ಆಫ್ ಕವರ್ ಸರ್ ಈಗಲೇ ಈಗೋ ಮಾಡಿದಿರಬಹುದು ಸರ್ ಈಗ ನಾವು ಮುಂದಕ್ಕೆ ಹೋಗ್ತಾ ಇಲ್ಲ ಸರ್ ಅವರು ಯಾಕೆ ಆರೋಪಗಳಾಗಿ ಇರಬಹುದು ಆ ತರಹಕ್ಕೆ ಬರಬಹುದು ಸರ್ ಇದು ಕ್ಲಿಯರ್ ಬರ್ಕೊಂಡು ಓಕೆ ಸರ್ ಓಕೆ ಯಾವಿ ಸೆಂಟರ್ ಹೆಚ್ಚಿನ ನಿಗಾ ವಹಿಸಿದ್ರೆ ಏನಾದ್ರು ಇವಾಗ ಡಿಟಿಪಿ ಸೆಂಟರ್ ಆಧಾರ್ ಕಾರ್ಡ್ ಮತ್ತು ಹೆಚ್ಚಿನ ನಿಗಾ ವಹಿಸಿದ್ರೆ ಇದು ಬರ್ತಾ ಇದೆ ಆಯ್ತು ಲಾಸ್ಟ್ ಲಾಸ್ಟ್ ಏನು ನಮ್ಮ ವಿಜಯವಾಣಿ ಪೋರಶ್ರಾಮ್ ಅವಾಗಿ ಕೇಳ್ತಾ ಇದಾರೆ ಲಾಸ್ಟ್ ಕ್ವಶನ್ ಎಸ್ ಲೆಸ್ ದನ್ ಲೆಸ್ ದನ್ ಸೆವೆನ್ ಇಯರ್ಸ್ ನಾವು ಪೊಲೀಸ್ ನೋಟಿಸ್ ಕೊಟ್ಟೆ ತನಿಖೆ ಮಾಡ್ಬೇಕಾಗತ್ತೆ ಮೋರ್ ದನ್ ಸೆವೆನ್ ಇಯರ್ಸ್ ಇದ್ದಾಗ ಅವು ಯಾವ್ದು ಅಥಾರಿಟಿ ಟು ಅರೆಸ್ಟ್ ಸೊ ಹಾಗಾಗಿ ಕೊಟ್ಟೆ ತನಿಖೆ ಮಾಡಬೇಕು ಅದನ್ನೇ ಹೇಳಿದೆ ನಾನು ಇಟ್ ವೇರಿಸ್ ಫ್ರಮ್ ಕೇಸ್ ಟು ಕೇಸ್ ಹೌ ಮಚ್ ಎನ್ ಗೌರ್ಮೆಂಟ್ ಸರ್ವೆಂಟ್ ಇಸ್ ಇನ್ವಾಲ್ವ್ ಇನ್ ದಟ್ ಅಫೆನ್ಸ್ ಈಗ ನೀವು ಈಗ ನಾನೊಬ್ಬ ಸರ್ಕಾರಿ ಅಧಿಕಾರಿ ಇದ್ದೀನಿ ನಮ್ಮ ಪೊಲೀಸ್ ಯಾವ ಫೋರ್ಡ್ ಡಾಕ್ಯುಮೆಂಟ್ಸ್ ಗಳನ್ನು ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಗಳು ಸಬ್ಮಿಟ್ ಮಾಡಿದಾಗ ಟೈಮ್ಸ್ ವಿಲ್ ನಾಟ್ ಬಿ ಕಮ್ ಟು ನೋ ವೆದರ್ ಇಟ್ ಇಸ್ ಒರಿಜಿನಲ್ ಆರ್ ನಾಟ್ ಆಮೇಲೆ ನಾವು ರೀಚೆಕ್ ಮಾಡಿದಾಗ ಆಗುತ್ತೆ ರಿಸೀವಿಂಗ್ ಅಥಾರಿಟಿ ವೆದರ್ ಇಫ್ ಯು ಆರ್ ಪಾರ್ಟ್ ಆಫ್ ದ ಕ್ರೈಮ್ ವೆದರ್ ಯು ಹ್ ರಿಸೀವ್ ಎ ಫೇಕ್ ಡಾಕ್ಯುಮೆಂಟ್ ಅಲ್ಲ ತೀರ್ಮಾನ ಇಟ್ ವೇ